ನೆನ್ನೆ ಸಿ ಎಮ್ಗೆ ಭೇಟಿ ಮಾಡಿ ನನ್ನ ಮೇಲೆ ಏನು ಆರೋಪ ಬಂದಿತ್ತು ನನ್ನ ಮೇಲೆ ಆರೋಪ ಬಂದಿಲ್ಲ ಈ ಮಾಧ್ಯಮದವರು ಸೃಷ್ಟಿ ಮಾಡಿರೋದು ಎಲ್ಲೂ ಬಿ ಆರ್ ಪಾಟೀಲ್ ಅವರು ಜಮೀರ ನಾನು ಕಂಪ್ಲೀಟ್ ಮಾಡಿದ್ದು ಕೇಳಿ ಯಾರೋ ಮಾಧ್ಯಮದಲ್ಲೇ ಅಯ್ಯೋ ಸರ್ ಬಿ ಆರ್ ಪಾಟೀಲ್ ಅವರು ನನ್ನ ಮೇಲೆ ನೇರವಾಗಿ ಏನೂ ಆರೋಪ ಮಾಡಿಲ್ಲ ಅವ್ರೇನಂತ ಮಾತಾಡಿದರು ಮೊನ್ನೆನೋ ನಾನು ಡೀಟೇಲಾಗಿ ಹೇಳಿದ್ದೀನಿ ನಾನು ಅವರೇನಂದ್ರು ನಮ್ಮ ಪಿ ಎಸ್ಗೆ ಮಾತಾಡುವಾಗ ನಾನು ಪತ್ರಗಳು ಕೊಟ್ಟಿದ್ದೆ ನಾನು ಯಾರೋ ಪಂಚಾಯತ್ ಮೆಂಬರ್ ಬ ಪಂಚಾಯತಿ ಅಧ್ಯಕ್ಷ ಬಂದಿದ್ದ ಅವನು ಬಂದು ಪತ್ರ ಕೇಳಿದ್ರು ಅವ್ನ ಪತ್ರದ ಮೇಲೆ ಮನೆಗಳು ಆಗಿದೆಯಲ್ಲ ಇದೇನು ನಡೀತಾ ಇದೆ ಅಂತ ಕೇಳಿದ್ರು ಅವ್ರು ನಮ್ಮ ಇಲಾಖೆ ಅಧಿಕಾರಿಗಳ ಬಗ್ಗೆ ಹೇಳಿಲ್ಲ ನನ್ನ ಬಗ್ಗೆನೂ ಹೇಳಿಲ್ಲ ಈ ಮಾಧ್ಯಮದಲ್ಲಿ ಎಲ್ಲೋ ಒಂದು ಕಡೆ ನನ್ನ ಹೆಸರು ಬಂತು ಎಲ್ಲೋ ಒಂದು ಕಡೆ ನೀವು ಹೇಳಿದ್ರಲ್ಲೋ ಗೊತ್ತಿಲ್ಲ ಈ ಜನ ಎಲ್ಲೋ ನನ್ನ ಕಡೆ ಬಂದಂಗೆ ಬಂತು ಹಾಗಾಗಿ ಮನೆ ಮುಖ್ಯಮಂತ್ರಿಗಳು ಇರಲಿಲ್ಲ ದಿಲ್ಲಿಗೆ ಹೋಗಿದ್ದರು ನೆನ್ನೆ ಬಂದಾದಮೇಲೆ ನಾನು ಎಲ್ಲ ಮುಖ್ಯಮಂತ್ರಿಗಳು ವರದಿ ಕೊಡಬೇಕಾಗ್ತದೆ ಏನಾಗಿದೆ ಹೆಂಗೆ ಏನಾಗಿ ಏನೇನಾಗಿದೆ ಅಂತ ನೆನ್ನೆ ಮನೆ ಮುಖ್ಯಮಂತ್ರಿಗಳಿಗೆ ವರದಿ ಕೊಟ್ಟಿದ್ದೀನಿ ನಾನು ಟೋಟಲ್ ಅವ್ರು ಒಟ್ಟಾಗಿ ಮೊನ್ನೆ ಮಾಧ್ಯಮದಲ್ಲಿ ಹೇಳುವಾಗ ನಾನು ಎರಡು ಸಾವಿರ ಮನೆ ಕೇಳಿದರು ಬಿ ಆರ್ ಪಾಟೀಲ್ ಅವ್ರು ಕೇಳಿದೆ ಟೋಟಲ್ ಒಟ್ಟಾಗಿ ಅವ್ರು ಕೇಳಿದ್ದು ಎರಡು ವರ್ಷದಲ್ಲಿ ಆರು ಸಾವಿರ ಮನೆಗಳು ಕೇಳಿದರು ಪತ್ರ ಕೊಟ್ಟಿದ್ದು ನನಗೆ ಆರು ಸಾವಿರ ಆರು ಸಾವಿರದಲ್ಲಿ ನಾವು ಒಂಬೈನೂರು ಐವತ್ತು ಮನೆಗಳಿಗೆ ಕೊಟ್ಟಿದ್ದೀವಿ ಅದೇ ಒಂದೊಂದು ಪಂಚಾಯತ್ಗೆ ಇನ್ನೂರು ಇನ್ನೊಂದು ಪಂಚಾಯತ್ಗೆ ಇನ್ನೂರು ಇನ್ನೊಂದು ಪಂಚಾಯತ್ ಮುನ್ನೂರು ಅಂತ ಕೊಟ್ಟಿದ್ವಿ ಹಾಗಾಗಿ ಮುಖ್ಯಮಂತ್ರಿಗಳಿಗೆ ವರದಿ ಕೊಡ್ಬೇಕಾಗಿತ್ತು ಮುಖ್ಯಮಂತ್ರಿಗಳಿಗೆ ವರದಿ ಕೊಟ್ಟಿದ್ದೀನಿ ಏನಿಲ್ಲ ಆ ತರ ಆ ಥರ ಏನೇನು ಇಲ್ಲ ಮನೆ ಮುಖ್ಯಮಂತ್ರಿಗಳಿಗೂ ವರದಿ ಕೊಡಬೇಕಾಗಿತ್ತು ವರದಿ ಅವರಿಗೆ ಮನೆ ಮಾತಾಡಿದ್ದು ನಿನ್ನೆ ಬರ್ತೀನಿ ಅಂತ ಹೇಳಿಬಿಟ್ಟು ಅವರೆಲ್ಲ ಬೇರೆ ಕಡೆ ಹೋಗಿದ್ದರು ಮೊನ್ನೆ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ತಾಯಿದ್ರು ಆಮೇಲೆ ಸಿ ತ ಭಟ್ಟಿ ಮಾಡಿದಂತೆ ಸಂಜೆ ನಾನು ಫೋನ್ ಮಾಡಿದ್ರು ಹತ್ತುವರೆಗೆ ಎಲ್ಲಿ ಹತ್ತುವರೆಗೆ ಎಲ್ಲಿ ಭಟ್ಟಿ ಮಾಡಿದಂತ ಆಮೇಲೆ ನಾಳೆ ನಾಳೆ ಭೇಟಿ ಮಾಡುವ ಅಂತ ಹೇಳಿದ್ರಿ ಮೋಸ್ಟ್ ಅವರು ಇಲ್ಲಿ ಬರ್ ಬಂದರೆ ಬರ್ಬೋದು ಅವರು ಸಜ್ಜಲ್ಲ ಅದು ಗೊತ್ತಿಲ್ಲ ನನ್ಗೆ ಗೊತ್ತಿಲ್ಲ ನನ್ಗೆ ಗೊತ್ತಿಲ್ಲ ಸಜ್ಜಲ್ಲ ಬರ್ತದೆ ನನ್ಗೆ ಗೊತ್ತಿಲ್ಲ ನಾನು ಗಮನ ಅವರೊಬ್ಬರೆಲ್ಲ ಸುಮಾರು ಜನ ಎಮ್ ಎಲ್ ಎಗಳು ಮಾತನಾಡ್ತಾ ಇದ್ದಾರೆ ಸರ್ಕಾರದ ಸಚಿವರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ನಮ್ಮ ಡಿಮ್ಯಾಂಡ್ ಗಳಿಗೆ ಏನು ಸ್ಪಂದಿಸ್ತಾ ಇಲ್ಲ ರಾಜು ಕಾಗೆ ಮಾತಾಡಿದ್ದಾರೆ ಗೋಪಾಲ್ ಕೃಷ್ಣ ಮಾತಾಡಿದ್ದಾರೆ ರಾಜು ಕಾಗೆ ರಾಜು ಕಾಗೆ ಅನ್ನೋರು ನಿನ್ನೆ ಮನೆ ಮುಖ್ಯಮಂತ್ರಿಗಳು ಭೇಟಿ ಮಾಡಿದ್ದಾರೆ ಭೇಟಿ ಮಾಡಿ ಹೋದ್ರು ಬೇರೆ ಎಮ್ ಎಲ್ ಎಗಳು ಆ ಥರ ಯಾರು ಅಸಮಾಧಾನ ಇದ್ದಂಗಿಲ್ಲ ಆ ಥರ ಅಸಮಾಧಾನ ಯಾರು ಇದ್ದಂಗಿಲ್ಲ ಯಾವುದೇ ರೀತಿಯಲ್ಲೂ ದೊಡ್ಡ ಮಟ್ಟದ ಬದಲಾವಣೆ ಕಾಂಗ್ರೆಸ್ ಅಲ್ಲಿಂದ ಡಿಸೆಂಬರ್ ಸುಳ್ಳು ಅಂತ ಹೇಳ್ತಿದ್ದಾರೆ ಈಗ ನೋಡಿ ನಾನು ಪದೇ ಪದೇ ಒಂದೇಳು ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ ಯಾವಾಗ ಬೇಕಾದ್ರೂ ನಿರ್ಧಾರ ತೊಗೊಳ್ಬೋದು ನಾಳೆನೇ ನಿರ್ಧಾರ ತೊಗೊಳ್ಬೋದು ನಮ್ಮ ಪಕ್ಷ ಹೈಕಮಾಂಡ್ ಹೈಕಮಾಂಡ್ ಪಕ್ಷ ಏನು ನಿರ್ಧಾರ ತೊಗೊಳ್ತಾರೆ ಅದಕ್ಕೆಲ್ಲ ನಾವು ಬದ್ಧ ಇರಬೇಕಾಗ್ತದೆ ನಾನಿರಲಿ ರಾಜಣ್ಣ ಇರಲಿ ಮತ್ತೊಬ್ಬ ಇರಲಿ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ ಹೈಕಮಾಂಡ್ ನಿರ್ಧಾರಕ್ಕೆ ನಾವೆಲ್ಲ ಬದ್ಧ ಯಾರು ಅದ್ನ ಅವ್ರು ಅವ್ರು ಕೇಳಿ ಅವ್ರನ್ನ ಕೇಳಿ ಜೆಡಿಎಸ್ತಾ ಇದಾರೆ ಯಾರು ಕೊಡ್ತಾ ಇಲ್ಲ ಯಾರು ಕಾಂಗ್ರೆಸ್ನವ್ರು ಶಾಸಕರ ಅಸಂಧಾನ ವ್ಯಕ್ತಪಡಿಸ್ತಾ ಇರೋದು ವಿಜಯನಗರ